ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತಿಂದ PKL ಅಂದರೆ ಪ್ರೋ ಕಬಡ್ಡಿ ಲೀಗ್ ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತು double match, daily double match ಆಗ್ತಾ ಇರೋದ್ರಿಂದ ಇವತ್ತಿನ ಮ್ಯಾಚ್ ಯಾವ್ಯಾವುದು ಅಂತ ಹೇಳಿದ್ರೆ, ಫಸ್ಟ್ ಮ್ಯಾಚ್ ಆಗ್ತಿರೋದು ತಮಿಳ್ ತಲವಾಸ್ ವರ್ಸಸ್ ತೆಲುಗು ಟೈಟನ್ಸ್. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಇವತ್ತು ವಿಜಾಕಲ್ ಆಗ್ತಿರುವಂಥ ಐದು ನನ್ನ ಪ್ರಕಾರ ಒಂದು 10ರಿಂದ 12 ಮ್ಯಾಚಸ್ಗಳು ಕೂಡ ವಿಜಾಕಲ್ ಆಗ್ತಾ ಇರೋದು. ಹೌದು, ವಿಜಾಕಲ್ಲಿ ನನ್ನ ಪ್ರಕಾರ ಹೆಚ್ಚಿನ ನಮ್ಮ ಬೆಂಗಳೂರದು 5 ಮ್ಯಾಚಸ್ಗಳಿರೋದು. ಅದೇ ರೀತಿಯಾಗಿ ವಿಜಾಕ್ನ ಹೋಮ್ ಗ್ರೌಂಡಲ್ಲಿ ಯಾವ ರೀತಿ ಆಗುತ್ತೆ, ಅದೇ ರೀತಿ ಯಾವುದ್ರಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ ಇವತ್ತಿನ PKL. ಅದೇ ರೀತಿಯಾಗಿ ಇವತ್ತಂತೂ ಕಬಡ್ಡಿ ಪ್ರಿಯರಿಗಂತೂ 100% ಹಬ್ಬ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಫಸ್ಟ್ ಮ್ಯಾಚೇ ಇರೋದ್ರಿಂದ ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಆಕರ್ಷಕತೆಯಿಂದ ಎಲ್ಲ ಫ್ಯಾನ್ಸ್ಗಳು ವೇಟ್ ಮಾಡ್ತಾ ಇರೋದು ಯಾವ ರೀತಿ ಆಗುತ್ತೆ. ಅದೇ ರೀತಿಯಾಗಿ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7, ಅದೇ ರೀತಿ ಪುನೇರಿ ಪಲ್ಟನ್ಸ್ನ ಸ್ಟಾರ್ಟಿಂಗ್ 7, ಅದೇ ರೀತಿ ತೆಲುಗು, ಅದೇ ರೀತಿಯಾಗಿ ತಮಿಳಿನ ಸ್ಟಾರ್ಟಿಂಗ್ 7 ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟೆ ಹೋಗೋದಾದ್ರೆ ಮೊದಲ ಮ್ಯಾಚ್ ಕಡೆ ಹೋಗೋದಾದ್ರೆ, ಎಸ್ ಮೊದಲ ಮ್ಯಾಚ್ ಆಗ್ತಿರೋದು ತೆಲುಗು ಟೈಟನ್ಸ್, ಅದೇ ರೀತಿಯಾಗಿ ತಮಿಳ್ ತಲೈವಾಸ್. ಎಸ್ ಅಂದರೆ ಪವನ್ ಶರವತ್ ವರ್ಸಸ್ ಇಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದೆ. ಇಲ್ಲಿ ಮೇನ್ ಹಾಕೊಂಡು ವಿಜಯ್ ಮಲ್ಲಿಕ್ ಅವರ ಟೀಮ್, ಅದೇ ರೀತಿಯಾಗಿ ಅಂದರೆ ತೆಲುಗು ಟೈಟನ್ಸು. ಅದೇ ರೀತಿ ತಮಿಳ್ ಕಡೆ ಬರೋದಾದ್ರೆ ಪವನ್ ಶರವತ್ ಅಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the tight ಸೈನ್ಯ ಎರಡೂ ಕೂಡ. ನನ್ನ ಪ್ರಕಾರ ಸ್ವಲ್ಪ ತೆಲುಗು ಸ್ವಲ್ಪ ವೀಕ್ ಇದ್ರೂ ಕೂಡ Tamil one of the ultimate team ಹಾಕೊಂಡು ಈ ಬಾರಿ ಬಿಲ್ಡ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ನ ಸ್ಟಾರ್ಟಿಂಗ್ 7 ನೋಡೋದಾದರೆ ಯಾವ ರೀತಿ ಬರ್ಬೋದು ತೆಲುಗು ಟೈಟನ್ಸ್ನ ಸ್ಟಾರ್ಟಿಂಗ್ 7 ಅಂತ. ಅದೇ ರೀತಿಯಾಗಿ ಮೊದಲನೇದಾಗಿ ಆಶೀಶ್ ನರ್ವಾಲ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಭರತ್ ಹೂಡ ಅವರು, ಅದೇ ರೀತಿಯಾಗಿ ಮತ್ತೊಬ್ಬ ಕ್ಯಾಪ್ಟನ್ ಹಾಕೊಂಡು ವಿಜಯ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ರೈಟ್ ರೈಡರ್ ಹಾಕೊಂಡು ಭರತ್ ಹೂಡ ಅವರು, ಅದೇ ರೀತಿ ಲೆಫ್ಟ್ ರೈಡರ್ ಹಾಕೊಂಡು ವಿಜಯ್ ಮಲ್ಲಿಕ್ ಅವರು, ಅದೇ ರೀತಿ ಮೇನ್ ರೈಡರ್ ಹಾಕೊಂಡು ಇಲ್ಲಿ ಆಶೀಶ್ ನರ್ವಾಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. One of the top raiding ಲಿಸ್ಟಲ್ಲಿ ತೆಲುಗು Titans ಮೇಲಿರೋದು. ಅದೇ ರೀತಿಯಾಗಿ ಡಿಫೆಂಡರ್ಸ್ಗಳ ಬರೋದಾದರೆ ಕಾರ್ನರ್ಸ್ ಕಡೆ ಯಾರ್ಯಾರು ಇರ್ತಾರೆ ಅಂತ ಹೇಳಿದರೆ ರೈಟ್ ಕಾರ್ನರ್ಸ್, ಅದೇ ರೀತಿ ಲೆಫ್ಟ್ ಕಾರ್ನರ್ಸಲ್ಲಿ ರೈಟಲ್ಲಿ ಶುಭಮ್ ಎಸ್ ಅವರು ಇರ್ತಾರೆ, ಅದೇ ರೀತಿ ಲೆಫ್ಟ್ ಕಾರ್ನರಲ್ಲಿ ಅಂಕಿತ್ ಜಲ್ಗನ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ತೆಲುಗು ಟೈಟನ್ಸ್ನ ಕಾರ್ನರ್ ಅಂದರೆ ಸೈಡ್ ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ಗಳಲ್ಲಿ. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋದಾದರೆ ಸಾಗರ್, ಅದೇ ರೀತಿಯಾಗಿ ಅಜಿತ್ ಪವಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ರೈಟಲ್ಲಿ ಸಾಗರ್ ಅವರು, ಅದೇ ರೀತಿಯಾಗಿ ಲೆಫ್ಟಲ್ಲಿ ಅಜಿತ್ ಅವರು ಇರ್ತಾರೆ. ಇದು ತೆಲುಗು ಟೈಟನ್ಸ್ನ ಸ್ಟಾರ್ಟಿಂಗ್ 7 ಆಗಿರೋದು. ಅದೇ ರೀತಿಯಾಗಿ ತಮಿಳ್ ತಲೈವಾಸ್, ಎಸ್ ಫೇವ್ರೆಟ್ ಟೀಮ್ ಆಗಿರುವಂಥ ತಮಿಳ್ ತಲೈವಾಸ್ನ ಸ್ಟಾರ್ಟಿಂಗ್ 7 ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ಅಲ್ಟಿಮೇಟ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತಲೇ ಹೇಳ್ಬೋದಾಗಿದೆ. Defence one of the high ಲೆವೆಲಲ್ಲಿ ಇದ್ರೂ ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಟಾಪಲ್ಲಿರೋದು. ಮೇನ್ ಹಾಕೊಂಡು ಮೇನ್ ರೈಡರ್ ಹಾಕೊಂಡು ಇಲ್ಲ ಅರ್ಜುನ್ ದೇಶ್ವಾಲ್ ಇದ್ದರೂ ಕೂಡ ಎಸ್ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರೋದು ಒಂದು ಕ್ಯಾಪ್ಟನ್ ಆಗಿರುವಂಥ ಪವನ್ ಶೆರಾವತ್ ಅವರು. ಅದೇ ರೀತಿಯಾಗಿ ಮತ್ತೊಬ್ಬ ಸಪೋರ್ಟ್ ರೈಡರ್ ಹಾಕೊಂಡು Narender Kondal, one of the top raiding list ಅಂತಲೇ ಹೇಳ್ಬೋದಾಗಿದೆ ಈ ಬಾರಿ PKL ಹಿಸ್ಟ್ರಿಲಿ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಎಕ್ಸ್ಪೀರಿಯನ್ಸ್ ಎರಡು ಪ್ಲೇಯರ್ಗಳು ಕೂಡ ಎಕ್ಸ್ಪೀರಿಯನ್ಸ್ ಇರೋದು, ಅರ್ಜುನ್ ದೇಶ್ವಾಲ್ ಅದೇ ರೀತಿ ಪವನ್ ಶೆರಾವತ್ ಅವರು. ಅದೇ ರೀತಿ ಒಳ್ಳೆ ಯಂಗ್ಸ್ಟರ್ ಆಗಿರುವಂಥ ನರೇಂದರ್ ಕಂಡೋಲ್ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ. ಈ ಬಾರಿ ನನ್ನ ಪ್ರಕಾರ ಪುನೇರಿ ಬಿಟ್ಟರೆ ಇವ್ರದ್ದೇ ಅಲ್ಟಿಮೇಟ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಇರೋದು ತಮಿಳು ತಲವಾಸ್ದು. ಅದೇ ರೀತಿಯಾಗಿ ಕವರ್ ಕಡೆ ಬರೋದಾದರೆ ಕವರ್ ಲೆಫ್ಟ್ ಆ್ಯಂಡ್ ರೈಟ್ ಕವರಲ್ಲಿ ಯಾರ್ಯಾರು ಇರ್ತಾರೆ ಅಂತ ನೋಡೋದಾದರೆ ರೈಟ್ ಕವರಲ್ಲಿ ಇರ್ತಾರೆ ರೋನಕ್ ಅವರು, ಅದೇ ರೀತಿ ಲೆಫ್ಟ್ ಕವರಲ್ಲಿ ಇರ್ತಾರೆ ಆಶೀಶ್ ಅವರು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಕಾರ್ನರ್ಸ್ ಕಡೆ ಬರೋದಾದರೆ ಯಾರ್ಯಾರು ಇರ್ತಾರೆ ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ ಕಡೆ ನೋಡೋದಾದರೆ ರೈಟ್ ಕಾರ್ನರಲ್ಲಿ ಸಾಗರ್ ರಾತೆ ಅವರು ಇರ್ತಾರೆ, ಲೆಫ್ಟ್ ಕಾರ್ನರಲ್ಲಿ ಇಲ್ಲಿ ನಿತೀಶ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ತಮಿಳ್ ತಲೈವಾಸ್ದು ನನ್ನ ಪ್ರಕಾರ ಇಲ್ಲಿ ತಮಿಳ್ ಅದೇ ರೀತಿಯಾಗಿ ತೆಲುಗು ಫಸ್ಟ್ ಮ್ಯಾಚ್ ಆಗ್ತಿರೋದು 7 ಗಂಟೆ 7:30ಕ್ಕೇನೋ ಸ್ಟಾರ್ಟ್ ಆಗ್ತಿದೆ ನನ್ನ ಪ್ರಕಾರ ಇವತ್ತಿನ ಫಸ್ಟ್ ಮ್ಯಾಚು. ಹೌದು, 7:30 8 ಗಂಟೆಗೆ ಇರ್ಬೋದು. ಅದೇ ರೀತಿ ಯಾವುದರಲ್ಲಿ ಬ್ರಾಡ್ಕಾಸ್ಟ್ ಆಗ್ತೀರಿ ಅಂತ ಕೇಳೋದಾದರೆ ನೀವು Jio Hotstar and Star Sports 1 ಕನ್ನಡದಲ್ಲಿ. ನನ್ನ ಪ್ರಕಾರ ಮೊಬೈಲಲ್ಲಿ ನೋಡೋರ್ಗಾದ್ರೆ ಪ್ಯಾಕ್ ಇರಬೇಕು, ಅಥವಾ ಟಿವಿಲಂತೂ ಈಸಿಯಾಗಿ ಫ್ರೀಯಾಗಿ ಬರುತ್ತೆ ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡದಲ್ಲಿ. ಅದೇ ರೀತಿ ಇವತ್ತಿನ ಮ್ಯಾಚ್ನ ವಿನ್ ಪ್ರಿಡಿಕ್ಷನ್ ಕಡೆ ಬರೋದಾದರೆ ಯಾರು ವಿನ್ ಆಗ್ಬೋದು ಅದೇ ರೀತಿಯಾಗಿ ನೋಡೋದಾದರೆ ನನ್ನ ಪ್ರಕಾರ ಇಲ್ಲಿ ತಮಿಳು ತಲವಾಸ್ ಹೆಚ್ಚಿನದಾಗಿ ವಿನ್ ಆಗುವಂಥ ಕೇಪಬಿಲಿಟಿ ಇದೆ ಅಂತಲೇ ಹೇಳ್ಬೋದು. ತೆಲುಗು ಅದೇ ರೀತಿ ತಮಿಳಲ್ಲಿ ನನ್ನ ಪ್ರಕಾರ ತಮಿಳೇ ವಿನ್ ಆಗುತ್ತೆ. ಇದ್ರಲ್ಲಿ ಮೇನ್ ಹಾಕೊಂಡು ಪವನ್ ಶೆರಾವತ್ ಅವರು ನನ್ನ ಪ್ರಕಾರ ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ ಪವನ್. ಅದೇ ರೀತಿಯಾಗಿ ಅರ್ಜುನ್ ದೇಶ್ವಾಲ್ ಅವರು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿಯಾಗಿ ಡಿಫೆನ್ಸಲ್ಲಿ ಅಂತ ಬಂದರೆ ಸಾಗರ್, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ನನ್ನ ಪ್ರಕಾರ ಇಂಪ್ಯಾಕ್ಟ್ನ ಬೀರ್ತಾರೆ ತಮಿಳ್ ತಲೈವಾಸ್ ಕಡೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ಎಸ್ 9 ಗಂಟೆಗೆ ಸ್ಟಾರ್ಟ್ ಆಗ್ತಿರುವಂಥ ಸೆಕೆಂಡ್ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್ನ ಮ್ಯಾಚ್ಗೆ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಪುನೇರಿ ಪಲ್ಟನ್ಸ್ನ ಸ್ಟಾರ್ಟಿಂಗ್ 7 ಯಾವ ರೀತಿ ಇರ್ಬೋದು ಅಂತ ನೋಡೋದಾದ್ರೆ ಮೊದಲನೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ತೆಗೆದುಕೊಂಡ್ರು ಕೂಡ ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಮೇನ್ ಹಾಕೊಂಡು ಮೇನ್ ರೈಡರ್ ಹಾಕೊಂಡಿರ್ತಾರೆ ಎಸ್ ಆಕಾಶ್ ಶಿಂದೆ ಅವರು. ಎಸ್ ಕ್ಯಾಪ್ಟನ್ ಆಗಿರೋದು ಅಂಕುಶ್ ರಾತೆ ಅವರು ಆದರೂ ಕೂಡ ಮೇನ್ ರೈಡರ್ ಹಾಕೊಂಡು ಅಂಕುಶ್ ರಾತೆ ಅವರು ಡಿಫೆನ್ಸ್ ಕಡೆ ಹೋದರೂ ಕೂಡ ಮೇನ್ ರೈಡರ್ ಹಾಕೊಂಡು ಆಕಾಶ್ ಶಿಂದೆ, ಎಸ್ ವೈಸ್ ಕ್ಯಾಪ್ಟನ್ ಆಗಿರುವಂಥ ಆಕಾಶ್ ಶಿಂದೆ ಅವರು. ನೆಕ್ಸ್ಟ್ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಗಣೇಶ್ ಬಿ ಅವರು ನನ್ನ ಪ್ರಕಾರ ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಪಂಕಜ್ ಅವರು ಬಂದರೂ ಬರ್ಬೋದು. ಅದೇ ರೀತಿಯಾಗಿ ಮತ್ತೊಬ್ಬ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ನನ್ನ ಪ್ರಕಾರ ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಇಲ್ಲಿ ಆಕಾಶ್ ಶಿಂದೆ ಅವರಿಗೆ. ಅದೇ ರೀತಿಯಾಗಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋದು ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ ಕಡೆಗೆ ಒಂದು ಕಡೆ ಯೋಗೀಶ್ ಅವರು ಬರ್ತಾರೆ, ಅದೇ ರೀತಿಯಾಗಿ ಮತ್ತೊಂದು ಕಡೆ ಅಂಕುಶ್ ಅವರು 100% ನಮ್ಮ ಬೆಂಗಳೂರು ಬುಲ್ಸ್ನ ಕಾರ್ನರ್ಸ್ ಕಡೆ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಕವರ್ ಕಡೆ ಮಾತಾಡೋದಾದ್ರೆ ಕವರ್ ಕಡೆ ಯಾರ್ಯಾರು ಬರ್ಬೋದು ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಸತ್ಯಪ್ಪ ಮಟ್ಟಿ ಅವರು ಒಂದು ಕಡೆ ಬರುವಂಥ ಸಾಧ್ಯತೆ ಇದೆ, ಅಥವಾ ಧೀರಜ್ ಅದೇ ರೀತಿ ಸಂಜಯ್ ಧೂಲ್ ಅವರೇ ನನ್ನ ಪ್ರಕಾರ ಮುನ್ನಡೆಸುವಂಥ ಸಾಧ್ಯತೆ ಇದೆ ನಮ್ಮ ಬೆಂಗಳೂರು ಬುಲ್ಸ್ನ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಆಟ ಆಡುತ್ತೆ ಅಂತ ನನ್ನ ಪ್ರಕಾರ 100% ಗೊತ್ತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಡಿಫೆನ್ಸಲ್ಲಿ ಸಿಕ್ಕಾಪಟ್ಟೆ ಕವರ್ ಕಡೆ ಅಂತೂ ಸಿಕ್ಕಾಪಟ್ಟೆ ವೀಕ್ ಇರೋದು ನಮ್ಮ ಬೆಂಗಳೂರು ಬುಲ್ಸ್, ಎಕ್ಸ್ಪೀರಿಯನ್ಸ್ ಇಲ್ಲ. ಅದೇ ರೀತಿಯಾಗಿ ಎಲ್ಲ ಯಂಗ್ಸ್ಟರ್ಸ್ಗಳಾಗಿರೋದ್ರಿಂದ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಆಕಾಶ್ ಹಿಂದೆ ಒಬ್ಬರನ್ನ ಬಿಟ್ಟರೆ ಮತ್ತೆಲ್ಲ ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ವೀಕಲ್ಲಿ ಇರೋದು. ಅದೇ ರೀತಿ ಡಿಫೆನ್ಸಲ್ಲಿ ಒಂದು ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಯೋಗೀಶ್ ಅದೇ ರೀತಿ ಅಂಕುಶ್ ಅವರು ಸ್ವಲ್ಪ ಹೈ ಲೆವೆಲಲ್ಲಿ ಕಾಣಿಸ್ಕೊಳ್ತಿರೋದು ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ Puneri Paltans yes second most favourite team Puneri ಪಲ್ಟನ್ಸ್ನ ನೋಡ್ತಾ ಇರೋದಾದರೆ ಯಾವ ರೀತಿ ಬರುತ್ತೆ ಸ್ಟಾರ್ಟಿಂಗ್ 7 ನೋಡೋದಾದರೆ ಎಸ್ ಸಚಿನ್ ತನ್ವಾರ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ ಇಲ್ಲಿ ಪುನೇರಿ ಪಲ್ಟನ್ಸ್ ಕಡೆಗೆ. ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರ್ತಾರೆ ಅಸ್ಲಂ ಇಮಂದಾರ್ ಅವರು, ಅದೇ ರೀತಿಯಾಗಿ ಪಂಕಜ್ ಮೋಹಿತ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅಸ್ಲಂ ಇಮಂದಾರ್ ಅವರು ಕ್ಯಾಪ್ಟನ್ ಆಗಿರ್ತಾರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡಿರೋದಯ್ಯ. ಅದೇ ರೀತಿ ಪಂಕಜ್ ಮೋಹಿತ್ ಅವರು ವೈಸ್ ಕ್ಯಾಪ್ಟನ್ ಆಗಿರೋದ್ರಿಂದ ಅವರು ಕೂಡ ಲೆಫ್ಟ್ ರೈಡರ್ ಆಗಿರ್ತಾರೆ, ರೈಟ್ ರೈಡರ್ ಹಾಕೊಂಡು ಅಸ್ಲಂ ಇಮಂದಾರ್ ಅವರು ಇರೋದು. ಅದೇ ರೀತಿಯಾಗಿ ಇವ್ರಿಗೆ ಮೇನ್ ಹಾಕೊಂಡು ಕಾರ್ನರ್ಸ್ ಕಡೆದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಬಾರಿ ಒಳ್ಳೊಳ್ಳೆ ಪ್ಲೇಯರ್ಸ್ಗಳಿದ್ರು, ಆದರೂ ಕೂಡ ಇಲ್ಲಂತಲ್ಲ ಗೌರವ್ ಖಾತ್ರಿ ಅವರು ಇರೋದು. ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಕೂಡ ಅಮಾನ್ ಅವರು ಇರೋದು. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಪುನೇರಿ ಪಲ್ಟನ್ಸಲ್ಲಿ ಇಲ್ಲಿ ನಟರಾಜನ್ ಅವರು ಇರೋದು, ಅದೇ ರೀತಿಯಾಗಿ ಸಾಂಗ್ವಾನ್ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ. ಕವರ್ ಕಡೆಗೆ ಒನ್ ಆಫ್ the ultimate ಹಾಕೊಂಡು ಇರೋದು. ಆದರೂ ಕೂಡ ಸಾಂಗ್ವಾನ್ ಅವರು ಇರೋದ್ರಿಂದ ಸ್ವಲ್ಪ ಲೀಡಿಂಗ್ ಫ್ರಮ್ the front ಹಾಕೊಂಡಿರ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ಮೇನ್ ಹಾಕೊಂಡು ಗೌರವ್ ಖಾತ್ರಿ ಅವರು ಇರೋದು, ಅದೇ ರೀತಿಯಾಗಿ ಅಮನ್ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ ಪುನೇರಿ ಪಲ್ಟನ್ಸಲ್ಲಿ. ಪುನೇರಿ ಪಲ್ಟನ್ಸ್ ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಕಂಪ್ಯಾರಿಸನ್ ಬೇಕಿದ್ರೆ ನೋಡ್ಬೋದು. ಆದರೆ ಇಲ್ಲಿ ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಸೆಕೆಂಡ್ ಮ್ಯಾಚ್ ನನ್ನ ಪ್ರಕಾರ ಹೆಚ್ಚಿನಾಗಿ ಪುನೇರಿ ಪಲ್ಟನ್ಸ್ನೇ ವಿನ್ ಆಗುವಂಥ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸು ಸ್ವಲ್ಪ ಟೀಮ್ ವೀಕ್ ಇರೋದು, ಟೀಮ್ನ ಕಂಪ್ಯಾರಿಸನ್ ನೋಡ್ತಾ ಇದ್ರು ಕೂಡ ಇವರು ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದ್ರು ಪುನೇರಿ ಪಲ್ಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ವೀಕ್ ಇದೆ, ಯಾವ ರೀತಿ ಆಟ ಆಡ್ತಾರೆ ನೋಡ್ಬೇಕಾಗಿದೆ. ನನ್ನ ಪ್ರಕಾರ ಟಕ್ಕರ್ ಕೊಡುವಂಥ ಸಾಧ್ಯತೆ ಇದೆ. ಒಟ್ಟಿನಲ್ಲಿ 50-50 ಅಂತಲೇ ಹೇಳ್ಬೋದು. ಆದರೂ ಕೂಡ ಪುನೇರಿ ಪಲ್ಟನ್ಸೇ ಒಂದು ಕೈ ಮೇಲಿರೋದು ಅಂತಲೇ ಹೇಳ್ಬೋದು. ಸಾಲಿಡ್ ಟೀಮ್ ಇರೋದು ಅವ್ರದ್ದು. ಯಾವ ರೀತಿ ಆಗುತ್ತೆ ಸೆಕೆಂಡ್ ಮ್ಯಾಚಲ್ಲಿ ಗೊತ್ತಾಗುತ್ತೆ. 9 ಗಂಟೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಫಸ್ಟ್ ಮ್ಯಾಚ್ ಪ್ರೆಡಿಕ್ಷನ್ ಆಗಿತ್ತು ತಮಿಳ್ ತಲೈವಾಸ್, ಅದೇ ರೀತಿ ಸೆಕೆಂಡ್ ಮ್ಯಾಚ್ ಪ್ರೆಡಿಕ್ಷನ್ ಆಗಿತ್ತು ಪುನೇರಿ ಪಲ್ಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಇವತ್ತಿನ ಮ್ಯಾಚ್ PKLನ ತಮಿಳ್ ತಲೈವಾಸ್ ವರ್ಸಸ್ ತೆಲುಗು ಟೈಟನ್ಸ್, ಅದೇ ರೀತಿಯಾಗಿ ಸೆಕೆಂಡ್ ಟೀಮ್ ಆಗಿರುವಂಥ ಬೆಂಗಳೂರು ಬುಲ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಅದೇ ರೀತಿ ಜಿಯೋ ಹಾಟ್ಸ್ಟಾರ್ ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡದಲ್ಲಿ ಪ್ರಸಾರವಾಗ್ತಿರೋದು. ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.